Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ ಹೀಗಿದೆ: ಚೀನಾ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮೊದಲು ಕಂಡುಹಿಡಿಯಿತು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: ಆಪ್ಷನ್ ಎ ಪುಸ್ತಕವನ್ನು, ಆಪ್ಷನ್ ಬಿ ಸಿನಿಮಾವನ್ನು, ಆಪ್ಷನ್ ಸಿ ಮೊಟ್ಟೆಯನ್ನು, ಆಪ್ಷನ್ ಡಿ ಸೇಬನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪುಸ್ತಕವನ್ನು ಕಂಡುಹಿಡಿಯಿತು. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ದಿನ ಕಲಶವನ್ನು ತೆಗೆಯಬಾರದು? ಆಪ್ಷನ್ ಎ ಸೋಮವಾರದಂದು, ಆಪ್ಷನ್ ಬಿ ಆದಿತ್ಯವಾರದಂದು, ಆಪ್ಷನ್ ಸಿ ಶನಿವಾರದಂದು, ಆಪ್ಷನ್ ಡಿ ಶುಕ್ರವಾರದಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರದ ದಿನ ಕಲಶವನ್ನು ತೆಗೆಯುವುದು ಒಳ್ಳೆಯದಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಹಣ ಉಳಿತಾಯವಾಗಲು ಪರ್ಸನ್ನು ಎಷ್ಟು ಸಮಯಕ್ಕೊಮ್ಮೆ ಬದಲಾಯಿಸುತ್ತಿರಬೇಕು? ಆಪ್ಷನ್ ಎ ಮೂರು ವರ್ಷಕ್ಕೊಮ್ಮೆ, ಆಪ್ಷನ್ ಬಿ ವಾರಕ್ಕೊಮ್ಮೆ, ಆಪ್ಷನ್ ಸಿ ತಿಂಗಳಿಗೊಮ್ಮೆ, ಆಪ್ಷನ್ ಡಿ ವರ್ಷಕ್ಕೊಮ್ಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವರ್ಷಕ್ಕೊಮ್ಮೆ ಪರ್ಸನ್ನು ಬದಲಾಯಿಸುತ್ತಿದ್ದರೆ ತುಂಬ ಒಳ್ಳೆಯದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಗಂಡ ಹೆಂಡತಿ ಮಧ್ಯೆ ಜಗಳ ನಡೆಯುತ್ತಿದ್ದರೆ ಕೋಣೆಯಲ್ಲಿ ಯಾವ ಪಕ್ಷಿಯ ಫೋಟೋವನ್ನು ಇಡಬೇಕು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಗುಬ್ಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನವಿಲಿನ ಫೋಟೋವನ್ನು ಇಡಬೇಕು. ನಿಮ್ಮ ಐದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಮಾತ್ರ ಮಳೆ ಬರುತ್ತದೆ? ಆಪ್ಷನ್ ಎ ಭಾರತ ದೇಶದಲ್ಲಿ, ಆಪ್ಷನ್ ಬಿ ಜಪಾನ್ ದೇಶದಲ್ಲಿ, ಆಪ್ಷನ್ ಡಿ ಥೈಲ್ಯಾಂಡ್ನಲ್ಲಿ, ಆಪ್ಷನ್ ಡಿ ಅಮೆರಿಕ ದೇಶದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್ನಲ್ಲಿ ರಾತ್ರಿ ಮಾತ್ರ ಮಳೆ ಬರುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಕರ್ನಾಟಕದ ಚಿರಾಪುಂಜಿ ಎಂದು ಹೆಸರಾಗಿರುವ ಪ್ರದೇಶ ಯಾವುದು? Option A Agumbe, option B Kodagu, option C Shivamogga, option D Udupi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆಗುಂಬೆ. ವದನ ಎಂದರೆ ಏನರ್ಥ? ಆಪ್ಷನ್ ಎ ಮುಖ, ಆಪ್ಷನ್ ಬಿ ಕೈ, option C kidney, option D ಕಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮುಖವು ವದನ ಎನ್ನುವುದರ ಇನ್ನೊಂದು ಅರ್ಥವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕನ್ನಡದ ಬಾವುಟದಲ್ಲಿ ಯಾವ ಎರಡು ಬಣ್ಣಗಳನ್ನು ಉಪಯೋಗಿಸಲಾಗಿದೆ? ಆಪ್ಷನ್ ಎ ಹಳದಿ ಮತ್ತು ಕೆಂಪು, ಆಪ್ಷನ್ ಬಿ ಹಸಿರು ಮತ್ತು ಬಿಳಿ, ಆಪ್ಷನ್ ಸಿ ಹಸಿರು ಮತ್ತು ಬಿಳಿ, ಆಪ್ಷನ್ ಡಿ ನೀಲಿ ಮತ್ತು ಕಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಳದಿ ಮತ್ತು ಕೆಂಪು ಬಣ್ಣಗಳನ್ನು ಉಪಯೋಗಿಸಲಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾರು? Option A K V Nanjundaiah, option B Halakatti, option C Narasimhachar, option D Srinivasa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ ವಿ ನಂಜುಂಡಯ್ಯ. ನಿಮ್ಮ ಹತ್ತನೆಯ ಪ್ರಶ್ನೆ, ಶ್ರೀರಾಮಾಯಣ ದರ್ಶನಮನ್ನು ಬರೆದವರಾರು? Option A Pampa, option B Janna, option C Kuvempu, option D Ranna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪುರವರು ಶ್ರೀರಾಮಾಯಣ ದರ್ಶನಮನ್ನು ಬರೆದವರು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಬೇಡರ ಕಣ್ಣಪ್ಪ ಎನ್ನುವ ಚಲನಚಿತ್ರವು ಯಾವ ನಟನ ಮೊದಲ ಚಿತ್ರವಾಗಿದೆ? Option A Darshan, option B Sudeep, option C doctor Rajkumar, option D Ganesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಡಾಕ್ಟರ್ ರಾಜ್ಕುಮಾರ್. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಲಕ್ಷ್ಮಣನ ಹೆಂಡತಿಯ ಹೆಸರೇನು? Option A Lakshmi, option B Rambhe, option C Urmila, option D Menake.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಊರ್ಮಿಳೆಯು ಲಕ್ಷ್ಮಣನ ಹೆಂಡತಿಯ ಹೆಸರಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕರ್ನಾಟಕದ ಆಡಳಿತ ಭಾಷೆ ಯಾವುದು? Option A Kannada, option B Hindi, option C English, option D Tamil. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕನ್ನಡವು ಕರ್ನಾಟಕದ ಆಡಳಿತ ಭಾಷೆಯಾಗಿದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವುದನ್ನು ಪುಸ್ತಕದ ಒಳಗೆ ಇಟ್ಟರೆ ವಿದ್ಯಾವಂತರಾಗುತ್ತಾರೆ? ಆಪ್ಷನ್ ಎ ನವಿಲುಗರಿ, ಆಪ್ಷನ್ ಬಿ ಕಾಗೆಗರಿ, ಆಪ್ಷನ್ ಸಿ ಕೋಳಿಗರಿ, ಆಪ್ಷನ್ ಡಿ ಗುಬ್ಬಿಯ ಗರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನವಿಲುಗರಿಯನ್ನು ಪುಸ್ತಕದ ಒಳಗೆ ಇಟ್ಟರೆ ವಿದ್ಯಾವಂತರಾಗುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ದೇಹದಲ್ಲಿ ಹೆಚ್ಚು ಕೂದಲಿದ್ದರೆ ಏನರ್ಥ? ಆಪ್ಷನ್ ಎ ಮೂರ್ಖರು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಆಲಸಿಗಳು, ಆಪ್ಷನ್ ಡಿ ಬುದ್ಧಿವಂತರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬುದ್ಧಿವಂತರ ದೇಹದಲ್ಲಿ ಹೆಚ್ಚು ಕೂದಲಿರುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.